ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ಅತಿ ಗಣ್ಯ ಗಣ್ಯ ಅತಿಥಿಗಳಿಗೆ ಮೊದಲಾಗಿ ನಮಸ್ಕರಿಸ್ತಾ, ಈ ಬದುಕು ಕಟ್ಟುವ ತಂಡ, ಈ ತಂಡದ ರೂವಾರಿ ಹಾಗೂ ಕಾರ್ಯನಿರ್ವಹಣಾಧಿಕಾರಿಯಾದ ಮೋಹನ್ ರವರೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಸಂಘಟನೆಗಳಾದ ಧರ್ಮಸ್ಥಳ ಕಾಲೇಜು ರಾಷ್ಟ್ರೀಯ ಸೇವಾ ಯೋಜನಾ ಘಟಕ, ಧರ್ಮಸ್ಥಳ ಸ್ಪೋರ್ಟ್ಸ್ ಕ್ಲಬ್, ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಆರಕ್ಷಕ ಠಾಣೆ ಎಲ್ಲ ಸಿಬ್ಬಂದಿಯವರಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ನಿಮಗೆಲ್ಲ ಅಭಿನಂದನೆ ಸಲ್ಲಿಸುತ್ತಾ, ಎರಡು ಮಾತಾಡಲಿಕ್ಕೆ ಹೇಳಿದ್ದಾರೆ. ನನಗೆ ಆ್ಯಕ್ಚುಲಿ ಮಾತಾಡಲಿಕ್ಕೆ ಬರೋದಿಲ್ಲ, ಆದರೂ ಹೇಳೋಕ್ಕಂದು ಮಾತಾಡ್ತೇನೆ. ಯಾಕಂದರೆ ನಮ್ಮಲ್ಲಿ ಎಲ್ರಿಗೂ ಗೊತ್ತಿದೆ, ಎಲ್ಲ ಪ್ರತಿ ಧರ್ಮದಲ್ಲೂ ಒಂದು ಅತಿಯಾದ ಭಕ್ತಿಯಿಂದ ಅಂಧಾಭಿಮಾನ ಅಂತ ಹೇಳ್ತವೆ. ಅಂದರೆ ನರಬಲಿ ಕೊಡೋದು, ಪ್ರಾಣಿ ಬಲಿ ಕೊಡೋದು, ಇದು ವಾಮಾಚಾರ, ಇಂಥದ್ದೆಲ್ಲ ಬಹಳಷ್ಟು ಇದೆ. ಇಂಥ ಇದೇ ಒಂದು ಪ್ರಕ್ರಿಯೆ ಇಲ್ಲಿಯೂ ಆಗಿದೆ. ಯಾಕಂತ ಹೇಳಿದ್ರೆ ತಮ್ಮ ಪಾಪವನ್ನು ಕಳೀಲಿಕ್ಕಾಗಿ ತಮ್ಮ ತಮ್ಮ ವೇಸ್ಟ್ ಬಟ್ಟೆ, ಹಳೆ ಬಟ್ಟೆನ, ಚಪ್ಪಲಿಯನ್ನು, ಕೂದಲನ್ನು ಅದಂತಂದು ನದಿಗೆ ಬಿಸಾಡೋದು. ನದಿಗೆ ಬಿಸಾಡೋದು ತನ್ನ ಪಾಪ ಪರಿಹಾರ ಆಯಿತು ಅಂತ ಅವರ ತಲೆಯಲ್ಲಿದೆ. ಆದರೆ ಆ ಪಾಪವನ್ನು ಹೊತ್ತುಕೊಳ್ಳುವಂಥ ಕೆಲಸವನ್ನು ನಮ್ಮ ಈ ಸಂಘಟನೆಗಳು ಮಾಡ್ತಾ ಇದೆ. ಇದು ಸಮಾಜ ಸೇವಾ ಸಂಘಟನೆಗಳನ್ನು ಮಾಡ್ತಾ ಇದೆ. ಮಾಡಿದ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತದೆ. ಇನ್ನಾದರೂ ಅವರು ಇದನ್ನು ಇಂಥ ಕೀಳು ಮಟ್ಟದ ಅಂಧಾಭಿಮಾನವನ್ನು ಬಿಟ್ಟು ಒಳ್ಳೆ ರೀತಿ ಬಂದು ಸ್ನಾನ ಮಾಡೋದು ಅಂತ ಕಾರ್ಯವನ್ನು ಮಾಡಿ ದೇವರ ಪುಣ್ಯ ಮಾಡಿದರೆ ಅವರಿಗೆ ಒಳ್ಳೆ ಒಂದು ಪುಣ್ಯವಾದರೂ ಬರ್ತದೆ. ಇನ್ನು ಮುಂದೆ ಈ ಮೂಲಕ ನಮ್ಮ ಸಂಘಟನೆಗೆ ಅವರಿಗೆ ಎಚ್ಚರಿಕೆ ನೀಡೋದಕ್ಕೆ ನಾನು ಈ ಸಂಘಟನೆಯ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಲ ಬಾರಿ ಒಳ್ಳೆ ಕಾರ್ಯಕ್ರಮ ಮಾಡಿದರೆ, ಬಹಳಷ್ಟು ಜನ ಸೇರಿದ್ದಾರೆ. ನಿಜವಾಗಿ ಸಂತೋಷ ಅಂತ ನಮ್ಮ ಬದುಕು ಕಟ್ಟುವ ತಂಡಕ್ಕೆ. ಅವರು ಇನ್ನೂ ಮುಂದೆ ಕೂಡ ಇಂಥ ಕಾರ್ಯಗಳನ್ನು ಮಾಡಿ, ಇದಕ್ಕೆ ಮೊದಲು ಮಾಡಿದ್ದಾರೆ, ಇನ್ನು ಮುಂದಿನಂತಲ್ಲ, ಇದಕ್ಕೆ ಬಹಳಷ್ಟು ನೆರೆ ಸಂದರ್ಭದಲ್ಲಿ ಬಹಳಷ್ಟು ಮನೆಗಳನ್ನು ಕಟ್ಟಿದ್ದಾರೆ. ಮತ್ತು ಇತ್ತೀಚೆಗಷ್ಟೇ ಎಲ್ಲ ಧರ್ಮಸ್ಥಳ ಗ್ರಾಮೋಪಯೋಗಿ ಯೋಜನೆ ಮತ್ತು ಧರ್ಮಸ್ಥಳ SDM college ಅವರನ್ನು ಸೇರಿಸಿಕೊಂಡು ಒಳ್ಳೆ ಒಂದು ನಟ್ಟಿ ನಡುವಂಥ ಕಾರ್ಯವನ್ನು ಮಾಡಿದರೆ ಅದು ಇಡೀ ಪ್ರಪಂಚದಲ್ಲೇ ಒಂದು ಅಭಿನಂದನೆಯನ್ನು ಗುರುತಿಸಿದೆ. ಅದಕ್ಕಾಗಿ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೂ ಅವರಿಂದ ಇನ್ನೂ ಮುಂದೆ ಕೂಡ ಇಂಥದೇ ಸಮಾಜ ಸೇವಾ ಕಾರ್ಯಕ್ರಮಗಳು ಇನ್ನು ಮುಂದೆ ಜಾಸ್ತಿ, ಇನ್ನೂ ಹೆಚ್ಚಿನ ಸಮಯ ಆಗಲಿ ಅಂತೇಳಿ ಆಶಿಸ್ತಾ ನನ್ನ ಸಣ್ಣ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.